ರೋಡ್ ಸೈಡ್ ನೋಡುವಾಗ ಯಾರೋ ತಂದು ಬಿಟ್ಟದ್ದು ಅಂತಲೇ ಅನಿಸೋದು ಅಷ್ಟೇ. ನಂಗೆ ಅಷ್ಟು ಸಹ ನಂಬಿಕೆ ಇಲ್ಲ ಜನರ ಮೇಲೆ. ಒಂದು ಅಪ್ಲೋಡ್ ಆಯಿತು, ಇದನ್ನು ಬಿಟ್ಟು ಹೋಗಲಿಕ್ಕೆ ಮನಸ್ಸೇ ಇಲ್ಲ ನನಗೆ. ಬ ನನಗೋಸ್ಕರ ಕಾಯ್ತಾ ಇತ್ತಾ ಆಯಿತಾ, ನಾನು ಬಂದು ತಗೊಂಡು ಬಂದೆ. ತಿಂತಾ ಉಂಟು ಪಾಪ, ಹಸಿವಾಗೆ ಹೋಗಿತ್ತು. ನಾ ಎಷ್ಟು ಚಂದ ಮಾಡಿ ಕಟ್ ಮಾಡಿದ್ದೀರಿ ಮೇಸ್ತ್ರಿ ಅವರೇ.
ಐಕೊಂಜಿ ಉಂದು ಮನ್ಪೊಡು ಇಂಚಿನ ತಾರೆತ ಕಡ್ಡಿ ತಾರೆತ ಕಡ್ಡಿ.
ದಾದ ಮಲ್ಪೊಡು. ಹಾಂ, ಅದೇ ನಾನು ಹೇಳಿದೆಲ್ಲ, ಏನೋ ಪ್ರೀತಿ ಇವತ್ತು ನನ್ನ ಮೇಲೆ ಅವಳಿಗೆ. ಬೇಕು ಗಂಡು ಬೇಕಾದರೆ ಅವರದೇ ಹೆಸರಿಡುದು ಪಡಿ. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. Upload ಮಾಡಲಿಕ್ಕೆ ಬಂದಿದ್ದೇನೆ. ಇದೊಂದು ನಾಯಿ ಮರಿ ನನ್ನ ಹತ್ರನೇ ಉಂಟು. ಯಾರು ತಂದು ಬಿಟ್ಟದ್ದು ಅಥವಾ ಯಾರ್ದು ಅಂತ ನನಗೆ ಗೊತ್ತಿಲ್ಲ. ನನ್ನ ಹತ್ರ ಅಂತೂ ಸದ್ಯಕ್ಕೆ ಹಾಕಲಿಕ್ಕೆ ಎಂತ ಇಲ್ಲ ಇದಕ್ಕೆ. ನಾನು ವ್ಲಾಗ್ ಅಪ್ಲೋಡ್ ಆದಮೇಲೆ ಒಂದು ಶಾಪಿಗೆ ಹೋಗಿ ಇನ್ನು ತಂದು ಇದಕ್ಕೆ ಹಾಕಿ ಹೋಗಬೇಕು. ಮತ್ತು ನಮ್ಮಲ್ಲಿ ನಾಯಿಗಳನ್ನು ಕರ್ಕೊಂಡು ಹೋಗಲಿಕ್ಕೆ ಪರ್ಮಿಷನ್ ಇಲ್ಲ, ನನ್ನ ಅಪ್ಪ ಬಿಡೋದಿಲ್ಲ. ಹೆಣ್ಣು ಮರಿ ಮಾತ್ರ ಇದು, ಚುಂಬಕ. ನಾನು ಕರೆದೇ ಇಲ್ಲ, ನನ್ನ ಹತ್ರ ಓಡಿ ಬಂದಿದೆ. ಎಲ್ಲಿತ್ತು ಗೊತ್ತಿಲ್ಲ ಮಾತ್ರ ಜುಬ್ಬಮ್ಮ. ಅಯ್ಯೋ ಎಂತ ನೋಡಿ ಇದರದ್ದು ಆಟಾಡ್ತುಂಟು, ಅದರಷ್ಟಕ್ಕೆ ಆಟಾಡ್ತುಂಟು ನನ್ನ ಹತ್ರ. ನನಗೆ ನಾಯಿಯನ್ನು ಬೆಕ್ಕನ್ನೆಲ್ಲ ರೋಡ್ ಸೈಡ್ ನೋಡುವಾಗ ಯಾರೋ ತಂದು ಬಿಟ್ಟದ್ದು ಅಂತಲೇ ಅನಿಸೋದು ಅಷ್ಟೇ. ನಂಗೆ ಅಷ್ಟು ಸಹ ನಂಬಿಕೆ ಇಲ್ಲ ಜನರ ಮೇಲೆ. ಎಷ್ಟು ದೊಡ್ಡದಾಗಿದೆ ಚುಬ್ಬಮ್ಮ. ಒಂದು ಅಪ್ಲೋಡ್ ಆಯಿತು, ಇದನ್ನು ಬಿಟ್ಟು ಹೋಗಲಿಕ್ಕೆ ಮನಸ್ಸೇ ಇಲ್ಲ ನನಗೆ. ಹಾಂ, ಬರ್ತೀಯಾ? ಬರಲಿಕ್ಕೆ ನಮ್ಮಲ್ಲಿ ಪರ್ಮಿಷನ್ ಇಲ್ಲ ಬಾಬು. ಚುಬ್ಬಮ್ಮ, ನಾನು ಅಂಗಡಿಗೆ ಹೋಗಿ ಇದಕ್ಕೇನಾದರೂ ತಿನ್ನಲಿಕ್ಕೆ ತಗೊಂಡು ಬರ್ತೇನೆ. ಇಲ್ಲಿ ಅಂಗಡಿ ಶಾಪ್ ಓಪನ್ ಇಲ್ಲ. ನನಗೋಸ್ಕರ ಕಾಯ್ತಾ ಇತ್ತಾ ಆಯಿತಾ, ನಾನು ಬಂದು ತಗೊಂಡು ಬಂದೆ. ಹಾಕಿ ಹೋಗುವ. ತಿಂತಾ ಉಂಟು ಪಾಪ, ಹಸಿವಾಗೆ ಹೋಗಿತ್ತು. ನಾಳೆ ಇಲ್ಲೇ ಇರಲಿಕ್ಕೆ ಹೇಳಿದ್ದೇನೆ, ನಾಳೆ ನಾನು ಊಟ ತಗೊಂಡು ಬರ್ತೇನೆ ಇದಕ್ಕೆ. ಪಾಪ ತಿನ್ನು ಚಂದ ಮಾಡಿ ಆಯಿತಾ, ಎಲ್ಲಿಗೂ ಹೋಗಬೇಡ ಇಲ್ಲಿಂದ. ಇಬ್ಬರು ನೋಡಿ, ನಾನು ಬರುವಾಗಲೇ ದಾ ಟಿಂಕಿ ಯಾಕೆ ಹೀಗೆ ಸುತ್ತ ಹಾಕ್ತಿದ್ದಾನೆ, ಅವನಿಗೆ ಗೊತ್ತಾಯಿತು. ಪ್ಯಾಂಟೆಲ್ಲ ಮುಸಿ ಮುಸಿ ನೋಡುದು. ಇವರಿಗೊಂದೊಂದು ಬಣ್ಣ ಹಾಕುವ. ಟಿಂಕಿ ಈಗ ತಿನ್ನು, ಕೂರ ಬಂದು ತಿಂತಾನೆ ನೋಡು. ಕೂರಂದಾಯಿತು ತಿಂದು. ಅವನುಂಟಲ್ಲ ಕೊಡ್ತಾನೆ, ಅವ ಎಲ್ದು ಕೆಳಗೆ ಹಾಕ್ತಾನೆ.
ಒಂಚೂರು ವ್ಲಾಗ್ ಸ್ಟಾರ್ಟ್ ಮಾಡುವಾಗ ಲೇಟ್ ಆಯಿತು. ಅಂದರೆ ಬೆಳಗ್ಗೆದು ಕೆಲಸ ಎಲ್ಲ ಮುಗಿಸಿದೆ ನಾನು. ಅಪ್ಪ ದನಗಳಿಗೆ ಸ್ನಾನ ಮಾಡಿಸ್ತಾ ಇದ್ದಾರೆ, ನಾನು ಹೋಗಲಿಲ್ಲ. ನಾನು ಯಾಕಂತೇಳಿದರೆ ಒಳಗಡೆ ಸಾಂಬಾರು ಮಾಡಿ ಮತ್ತು ಬೆಳಿಗ್ಗೆದು ತಿಂಡಿ ಎಲ್ಲ ಮಾಡಿದೆ. ಇವತ್ತು ಸಹ ವರ್ಕರ್ಸ್ ಇದ್ದಾರೆ, ಹಾಗೆ ಒಳಗಿದೆಲ್ಲ ಮುಗಿಸಿಕೊಂಡ್ರೆ ಮತ್ತೆ ಟೆನ್ಷನ್ ಇರೋದಿಲ್ಲ. ನಿನ್ನೆ ಬಾಕಿ ಆಗಿತ್ತು, ಹಾಗೆ ಇವತ್ತು ಬೇಗ ಮುಗಿಸ್ಕೊಂಡೆ. ಅಪ್ಪ ದನ ಸ್ನಾನ ಮಾಡಿಸ್ತಿದ್ದಾರೆ. ದನ ಸ್ನಾನ ಮಾಡಿಸಿ ಆದಮೇಲೆ ಹೊರಗೆ ಕರ್ಕೊಂಡು ಹೋಗ್ಬೇಕು ಇವತ್ತು. ನಿನ್ನೆ ಹೋದಲ್ಲಿಗಿಂತ ಒಂಚೂರು ಮುಂದೆ ಇರ್ಬೋದು, ಒಂದು ಸ್ವಲ್ಪ ಅಲ್ಲಿ ಸೊಪ್ಪು ನೋಡಿದ್ದೆ ನಿನ್ನೆ ನಾನು. ಹಾಗೆ ಜೂ ಏನು ಗೊತ್ತಿಲ್ಲ, ಇವತ್ತು ನನ್ನನ್ನೇ ಫಾಲೋ ಮಾಡ್ತಿದ್ದಾಳೆ ಅವಳು. ನನ್ನ ದನಗಳಿಗೆ ಕುಡಿಲಿಕ್ಕೆ ಕೊಟ್ಟೆ, ಆವಾಗ ಸಹ ನನ್ನ ಹಿಂದೆಯಿಂದಲೇ ಬಂದಳು. ಒಳಗೆ ಹೋದೆ, ಅಲ್ಲಿ ಸಹ ಬಂದಳು. ಈಗ ಇಲ್ಲಿ ಬಂದು ಫೋನ್ ನೋಡು ಅಂತ ಹೇಳಿದರೆ ಇಲ್ಲಿ ಸಹ ಬಂದು ಗುಂಡ್ರು ಗುಂಡ್ರು ಅಂತ ಮಾಡ್ತಿದ್ದಾಳೆ ಜನ್ರೇಟ್ರು. ಜೂಲನಿಗೆ ಒಮ್ಮೊಮ್ಮೆ ಅದೇನೋ ಪ್ರೀತಿ ಜಾಸ್ತಿ ಉಕ್ಕಿ ಹರಿಯುವುದು ನನ್ನ ಮೇಲೆ, ಇಲ್ಲಾಂದರೆ ಸಿಗುವುದೇ ಇಲ್ಲ ಕರೆದ್ರು. ಹೋದ್ಲು ಹೋದ್ಲು ನೋಡಿ, ಪುಟ್ಟಕ್ಕ ನನ್ನ ಸ್ನಾನ ಮಾಡಿಸ್ತಿದ್ದಾರೆ. ಅವಳದು ಸ್ನಾನ ಆಗಿದೆ. ಕೂರಂದಾಯ್ತಾ ಅಂತ ವಾಟರ್ ಥೆರಪಿ ಒಮ್ಮೆ. ಇದು ಗಿಡ ಉಂಟಲ್ಲ, ಅಪ್ಪ ತಂದು ಬಿಸಾಡಿದ್ದು ಆಯಿತಾ, ಕಟ್ ಮಾಡಿದ್ದನ್ನು. ಅದು ಇಲ್ಲೇ ಸುಮ್ಮನೆ ನೀರು ಸಿಗ್ತದಲ್ಲ, ತನ್ನಷ್ಟಕ್ಕೆ ಬೆಳೆದಿದೆ. ಪುಟ್ಟಮ್ಮ ಆಯ್ತು, ಇದು ಮೂರನೇ ಅವಳದು ಸ್ನಾನ. ಇದಾದಮೇಲೆ ಕರ್ಕೊಂಡು ಹೋಗೋದು. ಮಂಗಲ್ಚು, ಅಪ್ಪನ ಪ್ರೀತಿಯ ಮಂಗಲ್ಚು. ಇವಳು ಹುಟ್ಟಿದಾಗ ಎಷ್ಟು ಖುಷಿ ಪಟ್ಟಿದ್ರು ನನ್ನಪ್ಪ. ಅವರೇ ಬ್ಲ್ಯಾಕ್ ಆ್ಯಂಡ್ ವೈಟ್ ಇದು ಕರು ಬೇಕಿತ್ತು. ಎಚ್ ಎಫ್ ಉಂಟಲ್ಲ ಹಾಗೆ. ನನಗೆ ಎಲ್ಲರೂ ಒಂದೇ ಥರ, ಯಾವ ಕಲರ್ ಹುಟ್ಟಿದ್ರು ಒಂದೇ ಥರ ನನಗೆ. ದನಗಳನ್ನು ಕಟ್ಟಿ ಆಯಿತು. ಅವಳನ್ನು ಸಹ ಇವತ್ತು ಕಟ್ಟಿದ್ದು, ಯಾಕಂದರೆ ಇಲ್ಲಿ ಒಬ್ಬರದ್ದು ತೋಟ ಉಂಟು, ಹಾಗೆ ಹೋಗುದು ಬಾರ್ದು ಹೋಗಬಾರ್ದು ಅಂತೇಳಿ. ಅವರಿಗೆ ಗೇಟೆಲ್ಲ ಇಲ್ಲ, ಹಾಗಾಗಿ ಕಟ್ಟಿದ್ದು. ಇಲ್ಲಾಂದರೆ ಹೋಗ್ತಾರೆ ದನಗಳು, ಮತ್ತು ಸುಮ್ಮನೆ ಗಲಾಟೆ ಆಗ್ತದೆ. ಅದಕ್ಕೆ ನಮಗೆ ಅಂತೂ ದನಗಳದ್ದು ಹೊಟ್ಟೆ ತುಂಬಬೇಕು ಅಷ್ಟೇ. ನಾನು ಎಷ್ಟು ರಿಸ್ಕ್ ಬೇಕಾದರೂ ತಗೊಳ್ತೇನೆ. ದನಗಳನ್ನು ಕಾಡಲ್ಲಿ ಕಟ್ಟಿ ಬಂದಾಯಿತು. ಇನ್ನು ತಿಂಡಿ ತಿಂದು ವರ್ಕರ್ಸಿಗೆ ತಿಂಡಿ ಕೊಡಬೇಕು. ಆಮೇಲೆ ಸಹ ಉಂಟು ನನಗೆ ಕೆಲಸ. ದನಗಳಿದ್ದರೆ ಉಂಟಲ್ಲ ಕೆಲಸ ಮುಗಿಯೋದಿಲ್ಲ. ಅದು ಪ್ರತಿಯೊಬ್ಬರು ದನ ಸಾಕುವವರ ಮಾತು. ಎಂತಂತ ಹೇಳಿದರೆ ಕೆಲವರು ಹೇಗೆ ಹೇಳ್ತಾರೆ ಅಂತೇಳಿದರೆ, ದನ ಒಂದು ಸಾಕು, ಒಂದು ಇಟ್ಕೊಂಡ್ರೆ ಸಾಕು ಅಂತ ಹೇಳ್ತಾರೆ. ಉಳ್ದದನ್ನು ಕೊಡಬೇಕು ಅಂತಾದರೂ ನಮಗೆ ಜನ ಸಿಗಬೇಕಲ್ಲ. ಹಾಗೆ ನಾವು ಸಹ ಒಂದೇ ಸಾಕುವ ಪ್ಲ್ಯಾನಲ್ಲಿದ್ದೇವೆ. ಯಾಕಂತೇಳಿದರೆ ನಂದು ಒಂದು ಮೇಯ್ನ್ ಕಾಲು ನೋವು ಇನ್ನೂ ಕೂಡ ಕಮ್ಮಿ ಆಗಲಿಲ್ಲ. ಅದೊಂದು ಮಂತಾದರೂ ಬೇಕು ನನಗೆ. ತುಂಬ ನಡೆದ್ರೆ ದನಗಳ ಹತ್ರ ಹೋಗಿ ಬರುವಾಗೆಲ್ಲ ನೋವು ಸ್ಟಾರ್ಟ್ ಆಗ್ತದೆ. ಅದಕ್ಕೆ ಮತ್ತು ಊದಿದುಂಟಲ್ಲ ಅದು ಚೂರು ಹಾಗೆ ಉಂಟು, ಸ್ವೆಲ್ಲಿಂಗ್ ಥರ. ಆದರೆ ತುಂಬ ನೋವು ಅಂತ ಏನಿಲ್ಲ, ಜಾಸ್ತಿ ನಡೆದ್ರೆ ನೋವು ಸ್ಟಾರ್ಟ್ ಆಗ್ತದೆ. ಅದಕ್ಕೆ ಇನ್ನೂ ಒಂದು ತಿಂಗಳು ಬೇಕಾಗ್ಬೋದು ಅಂತ ಅಪ್ಪ ಹೇಳ್ತಾರೆ ಅದು ಕಮ್ಮಿ ಆಗಲಿಕ್ಕೆ. ಹಾಗೆ ದನಗಳ ವಿಷಯದಲ್ಲಿ ಒಂದು ಸ್ವಲ್ಪ ಈ ಸಲ ಬಿಟ್ಕೊಡ್ಬೇಕಾಗ್ತದೆ ನಾನು. ಇಲ್ಲಾಂದರೆ ಬೇಕು ನನಗೆ ಬೇಕು ಅಂತ ಹೇಳ್ತಿದ್ದೆ. ಈ ಸಲ ಅಕ್ಕನವರಿಗೆಲ್ಲ ಬಂದ ನನ್ನ ವರ್ಕ್ ಮಾಡುವಾಗ ಅಷ್ಟರಲ್ಲಿ ಸಾಕಾಗಿದೆ. ಹಾಗೆ ನೋಡುವ ಏನಾಗ್ತದೆ, ಅಪ್ಪ ಎಂಥ ಡಿಸಿಷನ್ ತಗೊಳ್ತಾರೆ ಈ ಸಲ ಅಂತ. ಬೆಳಗ್ಗೆ ತಿಂಡಿ ಕನ್ನಚ ಪಲಾವ್, ನನ್ನ ಫೇವ್ರೇಟ್ ಪಲಾವ್. ಹಾಗೆ ಕೂರ ಇವತ್ತು ಮೇಸ್ತ್ರಿ ಅವರಿಗೆ ಫ್ರೆಂಡ್ ಆಗಿದ್ದೇನೆ, ಯಾಕೆ ಗೊತ್ತುಂಟಾ?
ಹ್ಞೂ
ಎಷ್ಟು ಚಂದ ಮಾಡಿ ಕಟ್ಟು ಮಾಡಿದ್ದೀರಿ ಮೇಸ್ತ್ರಿ ಅವರೇ.
ಇಕ್ಕೊಂಜೊಂದು ಪಡಿಂಚಿನ ತಾರೆತ ಗಡ್ಡಿ ತಾರೆತ ಗಡ್ಡಿ ಉಂಡದ
ದಾದ ಮಲ್ಪೊಡ ಹಾಂ ಹಾಂ ಗೋಬಿ ಮಂಚೂರಿ ತಿಂಪುನ್ ಲೇಕ
ಅಂಚ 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 ಮಾಡ್ಕೊಡು ಕ್ಲೀನ್ ಆಪುಂಡು ತಿನ್ನ ಖುಷಿ ಪಾತ್ರೆ ಹೊಡಿತದ.
ದಾರೆ ಕಡ್ಡಿ ಮಸ್ತ್ ಇಜ್ಜೆ ಅಂಕಲ್ನಲ್ಪ.
ಹ್ಞೂ ಕಡ್ಡಿ ಕುತ್ತುಂಡ ಕೈ ಮುಚ್ಚಿ ಒಟ್ಟಿಗೆ ಅವು ನೀರು ಹಾಕೊಂಡು ಅದ
ಹ್ಞೂ
ಅಂದು ಅಂದಾಜು. ಹ್ಞೂ ಭಾರಿ ಶೋಕುಂಡು, ಭಾರಿ ಚೀಪೆ.
ಸೂಪರ್ ಉಂಡಿಗೆ.
ಮತ್ತೆ
ಹ್ಞೂ.
ಪಪ್ಪಾಯಿ ತಿಂದಾಯ್ತು ಒಂದೊಂದು ಪೀಸ್. ನಾನು ಪಂಪ್ ನಿಲ್ಲಿಸ್ಲಿಕ್ಕೆ ಹೋಗ್ತಿದ್ದೇನೆ. ಪಂಪ್ ನಿಲ್ಲಿಸಿ ಬಂದು ಅಪ್ಪನನ್ನು ಕೈಕಾಮಕ್ಕೆ ಬಿಡಬೇಕು. ಅವರಿಗೆ ಸ್ವಲ್ಪ ತಲೆನೋವು ಮತ್ತು ಬಿಸಿಲಿಗೆ ಹೋದರೆ ತಲೆ ಸುತ್ತೋದು ಎಲ್ಲ ಆಗ್ತದೆ. ಅದಕ್ಕೆ ಆಸ್ಪತ್ರೆಗೆ ಹೋಗಿ ಬರ್ತಾರಂತೆ ಅವರು. ಹಾಗಾಗಿ ನಾನು ಕೈಕಂಬಕ್ಕೆ ಹೋಗಿ ಬಿಟ್ಟು ಬರಬೇಕು. ಮತ್ತು ಎಂತ ಅಂತ ಹೇಳಿದರೆ ಅವರ ಏಜಿನವರಿಗೆ ಎಲ್ಲರಿಗೆ ಸಹ ಇವಾಗ ಈ ಜ್ವರ, ತಲೆನೋವು ಆ ಥರ ಎಲ್ಲ ಸ್ಟಾರ್ಟ್ ಆಗಿದೆ. ನಿಮ್ಮಲ್ಲಿಗೆ ಸಹ ಯಾರಿಗಾದರೂ ಹೀಗೆ ಉಂಟಾ ಅಂತ ಹೇಳಿ ಆಯಿತಾ. ಎಲ್ಲ ಹೇಳ್ತಾರೆ ಹೌದು ನನಗೆ ಸಹ ಜ್ವರ, ನನಗೆ ಸಹ ತಲೆನೋವು ಅಂತ ಹೇಳ್ತಾರೆ. ಅಂದರೆ ನನ್ನ ಅಪ್ಪನ ಏಜಿನವರೆಲ್ಲ ಹಾಗೆ ಕೇಳಿದ್ದು ನಾನು ನಿಮ್ಮ ಹತ್ರ. ಪುಟ್ಟ ಕಂದಮ್ಮ, ಪುಟ್ಟಮ್ಮ, ಚುಬ್ಬಮ್ಮ, ಜೂಲಮ್ಮ. ಅದೇ ನಾನು ಹೇಳಿದೆಲ್ಲ, ಏನೋ ಪ್ರೀತಿ ಇವತ್ತು ನನ್ನ ಮೇಲೆ ಅವಳಿಗೆ. ಹೋದಲ್ಲೆಲ್ಲ ಬರ್ತಿದ್ದಾಳೆ, ಇದಕ್ಕೊಂದು ಬರಲಿಲ್ಲ ಅಂತ ಹೇಳಿ ದನ ಬಿಡ್ಲಿಕ್ಕೊಂದು ಬರಲಿಲ್ಲ, ಬೇರೆಲ್ಲ ಕಡೆ ಸಹ ಬರ್ತಿದ್ದಾಳೆ. ಅಪ್ಪ ನನ್ನ ಕಾಯ್ಕಂಬಕ್ಕೆ ಬಿಟ್ಟು ಸ್ಕೂಟಿ ತಗೊಂಡು ಈಗ ದನಗಳಿರುವ ಹತ್ರನೇ ಬಂದೆ. ಯಾಕಂತೇಳಿದರೆ ಮನೇಲಿ ನಿಲ್ಲಿಸಿ ಮತ್ತೆ ನಡ್ಕೊಂಡು ಇಲ್ಲಿ ಬಂದು ಮತ್ತೆ ಹೋಗಬೇಕಲ್ಲ, ಅದಕ್ಕೆ ನನ್ನೊಟ್ಟಿಗೆ ಟಿಂಕಿ ಕೂರನವ್ರು ಸಹ ಫಾಲೋ ಮಾಡ್ಕೊಂಡು ಬಂದರು. ಮಂಗ ನೋಡಿಸ್ತುಂಟು. ನಾನಿನ್ನು ದನಗಳನ್ನು ಬದಲಿಸಿ ಮತ್ತೆ ಮನೆಗೆ ಹೋಗ್ತೇನೆ.
ಹ್ಞೂ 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 ನೋಡಿ, ದನ ಕಟ್ಟಲಿಕ್ಕೆ ಬಂದವನಿಗೆ ಭಾರಿ ಬಾಯಾರಿಕೆ ಆಯಿತು ಮಾತ್ರ. ನಮ್ಮಲ್ಲಿ ತೋಟದಲ್ಲಿ ಹೊಳೆಗೆ ಹೋದರೆ ಎಲ್ಲ ಕಡೆ ಸಹ ನೀರುಂಟು, ಕುಡಿಲಿಕ್ಕೆ ಸಿಗ್ತಾ ಇರ್ತದೆ. ನಾನು ಮನೆಗೆ ಹೋಗಿ ಮತ್ತೆ ಸ್ವಲ್ಪ ಹೊತ್ತು ಒಳಗಿದ್ದ ಕೆಲಸ ಎಲ್ಲ ಮುಗಿಸಿ ಈಗ ಮತ್ತೆ ಬಂದು ದನಗಳನ್ನು ಬದಲಿಸಲಿಕ್ಕೆ ಬಂದೆ. ಬದಲಿಸಿ ಆಯಿತು. ಇನ್ನೂ ಊಟ ಆಗಿ ವರ್ಕರ್ಸ್ಗೆಲ್ಲ ಊಟ ಕೊಟ್ಟು ಆಮೇಲೆ ಅಪ್ಪ ಬಂದಾಗಬೇಕಷ್ಟೇ. ಅವ್ರು ಆಸ್ಪತ್ರೆಗೆ ಹೋದವರು ಇನ್ನೂ ಬರಲಿಲ್ಲ. ಬಂದಾದಮೇಲೆ ಮತ್ತೆ ಬಂದು ದನಗಳನ್ನು ಕರ್ಕೊಂಡು ಹೋಗೋದು. ಹಾಗೆ ನನಗೆ ನಡೆದು ನಡೆದೇ ಸಾಕಾಗ್ತದೆ ದೂರ ಬರೋದಕ್ಕೆ. ದೂರ ಉಂಟು ಇವತ್ತೊಂದು ಸ್ವಲ್ಪ, ಹಾಗೆ ತೊಂದರೆ ಇಲ್ಲ, ಅವುಗಳಿಗೆ ಹೊಟ್ಟೆ ತುಂಬಿದ್ರೆ ಆಯ್ತು ಅಷ್ಟೇ. ದೀಪಿ ಬಂದಿದ್ದಾಳೆ, ದೀಪಿ ಬಂದಿದ್ದಾಳೆ. ಎಲ್ಲರೂ ಚ ರಸ್ಕ್ ತಿಂತಿದ್ದಾರೆ, ನೀನು ತಿನ್ನು. ಅವರಿಗೆಲ್ಲ ಹಾಕಿ ಆಯಿತು, ನೋಡ್ತಿದ್ದಾರೆ ಅಪ್ಪ. ನಾನು ಅಪ್ಪ ಸಹ ಚಹಾ ಕುಡಿತಿದ್ದಾರೆ, ನಾನು ಸಹ ಚಹಾ ಕುಡಿತಿದ್ದೇನೆ. ಇನ್ನು ಚಹಾ ಕುಡಿದು ಹುಲ್ಲಿಗೆ ಹೋಗಬೇಕು. ಜೂಲಿ ಇಲ್ಲ, ಬೆಳಗ್ಗೆ ಪಂಪ್ ನಿಲ್ಲಿಸಲಿಕ್ಕೆ ಬಂದವಳು ಮತ್ತೆ ಸಿಗಲಿಲ್ಲ ನನಗೆ. ಚಹಾ ಎಲ್ಲ ಕುಡ್ದಾಯಿತು. ನಾನು ಹುಲ್ಲಿಗೆ ಬಂದೆ ತೋಟಕ್ಕೆ. ನಾನು ಆಗ ಹೇಳಿದೆಲ್ಲ ಜೂಲಿ ಇರಲಿಲ್ಲ ಮನೆಯಲ್ಲಿ ಅಂತ. ಆಗ ಪಂಪ್ ನಿಲ್ಲಿಸಲಿಕ್ಕೆ ನಾನು ಒಟ್ಟಿಗೆ ಬಂದದ್ದು ಒಂದು ಎಷ್ಟು ಗಂಟೆಗೆ ಗೊತ್ತುಂಟು, ಒಂದು ಹತ್ತು ಗಂಟೆಗೆ ಬಂದವಳು. ಈಗ ಸಂಜೆ ನಾಲ್ಕು ಗಂಟೆ ಆಯಿತು. ಇವಾಗ ಸಹ ಇಲ್ಲೇ ಇದ್ದಾಳೆ ತೋಟದಲ್ಲಿ ಅಲೆದಾಡಿಕೊಂಡು. ಈಗಳು ಇಲ್ಲಿ ಪಡಿಸ ಬಂದ ಇವತ್ತು ಹುಲ್ಲಿಗೆ. ಉಳಿದವರೆಲ್ಲ ಮಲಗಿದ್ದಾರೆ. ಮನೆಗೆ ಹೋಗ್ತೀ? ನಾನು ತೋಟಕ್ಕೆ ಬರೋವಾಗ ಅವಳಿಗೆ ಮನೆಗೆ ಹೋಗ್ಲಿಕ್ಕೆ ನೆನಪಾಯಿತು. ಪಡಿ, ನಾವಿಬ್ರು ಹೋಗೋ ಬಾ. ಪಡಿ, ಎಂತ ಮರೆಯ ಖಜಾನೆ ಸಿಕ್ಕಿತಾ? ಹಾಂ, ಆಗದಿಂದ ಒಕ್ಕುತ್ತಿದ್ದಾನೆ, ಗುಂಡಿ ಮಾಡ್ತಿದ್ದಾನೆ, ಗುಂಡಿ ಮಾಡ್ತಿದ್ದಾನೆ. ಸೂಸು ಮಾಡಲಿಕ್ಕಲ್ಲ, ಎಷ್ಟು ದೊಡ್ಡದು ಗುಂಡಿ ಮಾಡಿದೆ ಈಗಾಗಲೇ. ಎಂತ ಪಡಿ ಗುಂದನ ಕೂತ್ಕೊಳ್ಳಿಕ್ಕೆ ಮಾರೆ. ನಿನ್ನನ್ನು ನೀರಲ್ಲಿ ಮುಳುಗಿಸಬೇಕು ಫಸ್ಟ್, ಕೊಂಡೋಗಿ ನೀರಲ್ಲಿ ಮುಳುಗಿಸಬೇಕು. ಹ್ಞೂ ಹ್ಞೂ ಪಡಿಕಲ್ಲು. ನಾನು ಇವನಿಗೆ ಹೆಸರು ಯಾಕೆ ಪಡಿಕಲ್ಲು ಅಂತ ಇಟ್ಟದ್ದು ಗೊತ್ತುಂಟಾ? ನನ್ನ favourite cricket player Devdutt Padikkal ಅಂತ ಇದ್ದಾರೆ. ಅವನು ಟೂ ತೌಸಂಡ್ ಟ್ವೆಂಟಿಯಲ್ಲಿ ಆರ್ ಸಿ ಬಿಯಲ್ಲಿ ಇದ್ದರು, ಇವಾಗ ಲಕ್ನೋ ಸೂಪರ್ ಜೈಂಟ್ಸಲ್ಲಿ ಇದ್ದಾರೆ. ಆದರೆ ಅವರ ಮೆಮೊರೀಸಿಗೆ ಅಂತ ಹೇಳಿ ನಮ್ಮಲ್ಲಿ ಈ ಕಲರ್ ಬೇಕು, ಗಂಡು ಬೇಕಾದರೆ ಅವರದ್ದೇ ಹೆಸರಿಡೋದು ಪಡಿ ಅಂತ. ಪಡಿ ಅಂತ ಹೇಳಿದರೆ ಊರು, ದೇವದತ್ ಪಡಿಕಲ್ ಅಂತ ಊರು. ಆದರೆ ನಾವು ಪಡಿ ಅಂತ ಕರೀದು. ನನ್ನ ಅಪ್ಪ ಸಹ ಪುಡ್ಕ ಅಂತ ಕರೀತಾರೆ, ನನ್ನ ಅಪ್ಪನಿಗೂ ಫೇವ್ರೇಟ್ ಅದಕ್ಕೆ. ಹುಲ್ಲಾಯಿತು. ಹುಲ್ಲಾಗುವಾಗ ಇವನು ಬಂದ, ವಾಟರ್ ಥೆರಪಿ ಎಲ್ಲ ಮಾಡಿ ಒದ್ದೆ ಆಗಿ ಅಲ್ಲ, ಹಾಂ ಒದ್ದೆಯಾಗಿ ಬಂದಿ ಕೂರ. ಪಡಿ ಮಲಗಿದ್ದಾನೆ. ಪಡಿ ಹೋಗುವ ಮನೆಗೆ. ಅಲ್ಲಿದ್ದಾನೆ ನೋಡಿ.
ಹೋಗುವ, ನಾನು ಹೋಗ್ತೇನೆ ಮನೆಗೆ. ತಲೆ ಬೇರೆ ನೋವಾಗ್ತುಂಟು ನನಗೆ. ಇವತ್ತು ಸಹ ನಿನ್ನೆ ಹಾಗೆ ಮೋಡ ಉಂಟು, ಆದರೆ ಮಳೆ ಇಲ್ಲ. ನಿನ್ನೆ ಕೂಡ ಮಳೆ ಬರಲಿಲ್ಲ, ಕೆಲವು ಕಡೆ ಹನಿದು ಹೋಗಿದೆ ಅಂತೆ. ನಿಮ್ಮ ಕಡೆ ಮಳೆ ಬಂದಿದಾ ಅಂತ ನನಗೆ ಹೇಳಿ ಆಯಿತಾ ಕಮೆಂಟಲ್ಲಿ. ಮೋಡ ಉಂಟು, ಒಂದೆರಡು ದಿವಸದಲ್ಲಿ ಬರ್ಬೋದು ಅಂತ ಹೇಳ್ತಾರೆ ಎಲ್ಲರೂ ಸಹ, ನೋಡುವ. ಮತ್ತೆ ದನದ ಕೆಲಸ ಎಲ್ಲ ಆಯಿತು. ನಿಮಗೆ ನನ್ನ ವ್ಲಾಗ್ ನೋಡಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ಇರೋ ಬೆಲ್ ಐಕನ್ ಒತ್ತಿ. ಹಾಗೆ ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಲಿಲ್ಲಾದರೆ at the rate Anusha Krishna Nayak ಅಂತ ಫಾಲೋ ಮಾಡಿ. ಹಾಗೆ ಕಮೆಂಟಲ್ಲಿ ಪಿನ್ ಮಾಡಿರುವಂತಹ ನನ್ನ ವಾಟ್ಸಪ್ ಚಾನಲನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗುವ ನಾಳಿನ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್.